ವಾರ್ತೆಗಳ ವಿವರ. ಲೋಕಾಯುಕ್ತ ತಂಡದಿಂದ ಇಂದು ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ದಿಢೀರ್ ಭೇಟಿ ನೀಡಿ ಕಡತಗಳ ಪರಿಶೀಲನೆ ನಡೆಸಲಾಯಿತು. ಪಾಲಿಕೆಯ ನಲ್ವ ವಿಭಾಗ, ಕಂದಾಯ ವಿಭಾಗ, ಆಡಳಿತ ವಿಭಾಗ, ನ್ಯಾಯಾಂಗ ವಿಭಾಗ, ಟಪಾಲು ವಿಭಾಗ ಸೇರಿದಂತೆ ಹಲವು ವಿಭಾಗಗಳಿಗೆ ಭೇಟಿ ನೀಡಿದ ಲೋಕಾಯುಕ್ತ ಪೊಲೀಸರ ತಂಡ ಈ ಖಾತೆ ಮತ್ತು ಬಿ ಖಾತೆ ಸರ್ಕಾರದ ಆದೇಶದ ಬಳಿಕ ಇದುವರೆಗೂ ಒಟ್ಟು ಎಷ್ಟು ಖಾತೆಯನ್ನ ಮಾಡಲಾಗಿದೆ ಮತ್ತು ಎಷ್ಟು ಬಾಕಿ ಉಳಿದಿದೆ ಮತ್ತು ಯಾವ ಹಂತದಲ್ಲಿ ಇದೆ ಎಂದು ಪರಿಶೀಲನೆ ನಡೆಸಿದ್ರು. ಅಲ್ಲದೆ ಹಿಂದೆ ಎರಡು ಬಾರಿ ಲೋಕಾಯುಕ್ತ ಪೊಲೀಸರು ದಾಳಿ ಮಾಡಿ ಪೊಲೀ ಪಾಲಿಕೆ ಅಧಿಕಾರಿಗಳಿಗೆ ಕೆಲವೊಂದು ಸೂಚನೆ ನೀಡಿದ್ರು. ಅದು ಪಾಲನೆಯಾಗಿಲ್ಲ ಎನ್ನುವ ಬಗ್ಗೆ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ್ರು ಹಾಗೂ ಪಾಲಿಕೆಯ ಹಿರಿಯ ಅಧಿಕಾರಿಗಳನ್ನ ಕರೆಯಿಸಿ ಅವರಿಂದ ಸಂಪೂರ್ಣ ಮಾಹಿತಿ ಪಡೆದರು. ದಿನನಿತ್ಯ ಕಾರ್ಯನಿರ್ವಹಿಸುವ ಬಗ್ಗೆ ಮಾಹಿತಿ ಇಲ್ಲದೆ ಸಿಬ್ಬಂದಿಗಳೇ ಮಾಹಿತಿ ಕೊಡಲು ಪರದಾಡುತ್ತಿರುವುದನ್ನು ನೋಡಿ ಲೋಕಾಯುಕ್ತ ಅಧಿಕಾರಿಗಳು ಅಸಮಾಧಾನ ವ್ಯಕ್ತಪಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಪಾಲಿಕೆ ಆಯುಕ್ತ ಮಾಯಣ್ಣಗೌಡ ಅವರು ಅಧಿಕಾರಿಗಳಿಗೆ ಎಲ್ಲಾ ದಾಖಲೆಗಳನ್ನ ನೀಡುವಂತೆ ತಮ್ಮ ಕೈ ಕೆಳಗಿನ ಅಧಿಕಾರಿಗಳಿಗೆ ಸೂಚಿಸಿದಲ್ಲದೆ ಲೋಕಾಯುಕ್ತ ಪೊಲೀಸರು ಪಾಲಿಕೆಗೆ ಯಾವಾಗ ಬಂದ್ರೂ ನಮ್ಮ ಸ್ವಾಗತವಿದೆ, ಪಾಲಿಕೆಯಲ್ಲಿ ಎಲ್ಲಾ ದಾಖಲೆಗಳು ಪಾರದರ್ಶಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಎಂದು ಮಾಧ್ಯಮಗಳಿಗೆ ತಿಳಿಸಿದ್ರು. ಇನ್ನು ಲೋಕಾಯುಕ್ತ ಭೇಟಿ ಸಂದರ್ಭದಲ್ಲಿ ಲೋಕಾಯುಕ್ತ ಎಸ್ಪಿ, ಡಿವೈಎಸ್ಪಿ, ಇಬ್ಬರು ಇನ್ಸ್ಪೆಕ್ಟರ್ಗಳು ಮತ್ತು ಸಿಬ್ಬಂದಿಗಳು ಸಿಬ್ಬಂದಿಗಳ ತಂಡದಿಂದ ಪರಿಶೀಲನೆಯನ್ನ ನಡೆಸಲಾಯಿತು.
ಅಂದ್ರೆ ನಿಮ್ಗೆ ಅಪ್ಲಿಕೇಶನ್ ಹೆಂಗ್ ಬರ್ತದೆ?
ಟಪಾಲಿಂದ ಬರುತ್ತೆ ಸರ್.
ಟಪಾಲು ನಿಮ್ಗೆ ಎಷ್ಟು ಬಂದಿದೆ? ನಿಮ್ಮ
ನಲವತ್ತಾರು ಫೈಲ್ ಬಂದಿದೆ ಸರ್.
ಯಾವಾಗ
ಈಗ ಏಪ್ರಿಲಿಂದ ಡಿಸೆಂಬರ್ವರೆಗೂ.
ಒಂಬತ್ತು ಮಾಡಿದ್ರಿ, ಇನ್ನು ಇಪ್ಪತ್ತೇಳು ಬಾಕಿ ಅದಾವೆ. ಇಪ್ಪತ್ತೇಳು ಯಾಕೆ ಪೆಂಡಿಂಗ್ ಇಟ್ರಿ?
ಯಾಕಂದರೆ ಪ್ರೋಸೆಸ್ ಅದು ಎಲ್ಲರಿಗೂ ಅಪ್ರೂವಲ್ ಪ್ರೋಸೆಸ್.
ಏನು ಪ್ರೋಸೆಸ್ ಅದು ಹೇಳ್ರಿ.
ಯಾವ್ದು ಅರ್ಜಿ ತೋರಿಸಿ ನೋಡೋಣ.
ಹೌದ್ರಿ ದೊಳ್ಳೆಯವ್ರೆ,
ಕೊಟ್ಟಿರೋದಲ್ಲ.
ಯಾರು ಬ ಬಂದಿರ್ತಾರೆ, ಯಾರಿಗೂ ತಲೆ ಮೇಲೆ ಇದಿಲ್ಲ ಅಂತಾರೋ ಇಂಥವ್ರಿಗೆ ಬೀಳ್ತವೆ.
ಸರ್, ಇವ್ರದ್ದು ವಂಶವೃಕ್ಷ ಜೀವಂತ ದೃಢೀಕರಣ ಪತ್ರ ತರ ಕಳಿಸಿದ್ದೀನಿ.
ಯಾರು ಅವಾಜ್ ಹಾಕ ಇದನ್ನ ಮಾಡಿದ್ರೆ ಅವರಿಗೆ ಪೇಪರ್ ಜೊತೆಗೆ ಇದು ಬಂತಂದ್ರೆ
ಇದನ್ನ ಯಾವಾಗ ಕೊಟ್ಟಿದ್ದಾರೆ ಅರ್ಜಿ ಕೊಟ್ಟಿದ್ದವರು?
ಇವರು ಅರ್ಜಿ ಕೊಟ್ಟಿರೋದು ಹತ್ತನೇ ತಿಂಗಳಲ್ಲಿ ಕೊಟ್ಟಿದ್ದಾರೆ ಸರ್.
ಬೇಗ ಬೇಗ ಆಗ್ತದೆ.
ಎಷ್ಟು ತಿಂಗಳಾಯ್ತು ಇಲ್ಲಿಗೆ?
ಇಲ್ಲಿಗೆ ಅಲ್ಲಿ ಎರಡು ತಿಂಗಳಾಯ್ತು.
ನಿಂದು ನೂರ ಎಂಟು ಪ್ರಾಬ್ಲಮ್ ಇದೆ.
ಹಾಂ,
ನಾನು ಇಷ್ಟು ದಿವಸ ಅರ್ಜಿ ಕೊಟ್ಟು ಏನು ಮಾಡ್ಬೇಕು ನಾನು? ಈ ಈ ನಿನ್ನದು ಈ ದಾಖಲೆ ತೊಗೊಂಡು ಏನು ಮಾಡ್ಬೇಕು ಅವರು?
ಯಾರ?
ಇದು ಎದಕ್ಕೆ ಎದುರಿಸಿ ಕೊಟ್ಟಿದ್ದಾರೆ? ಖಾತೆ ಬದಲಾವಣೆ, ಖಾತೆ ಬದಲಾವಣೆ ಮಾಡ್ಕೊಂಡು ಅವ್ರ ಜೀವನ ಮಾಡ್ಬೇಕಾಗಿದೆಲ್ಲ.
ಹಾಂ, ಹೌದು ಸರ್. ಹಾಂ,
ಹಾಂ, ನಿನಗೆ ಇಲ್ಲಿ ಆರಾರು ತಿಂಗಳು ಕೊಟ್ಬಿಟ್ರೆ ನನ್ನ ನನ್ನ ಜೀವನ ನಡಿಬೇಕಲ್ಲ, ಹೌದಿಲ್ಲ?
ಹೌದು ಸರ್, ಹೌದು
ಮತ್ತು ಇಲ್ಲಿ ಯಾಕೆ ಇಷ್ಟೊಂದು ದಿವಸ ಯಾಕೆ?
ಸರ್. ಅವ್ರಿಗೆ ಅವ್ರಿಗೆ ತಿಳಿಸಿದ್ದೀನಿ ಸರ್.
ಒಂದು ಖಾತೆ ಬದಲಾವಣೆ ಇದು ಸಕಾಲದಲ್ಲಿ ಬರ್ತದೆ.
ವಂಶವೃಕ್ಷ ಇಲ್ಲ ಸರ್, ಮಾಮೂಲಿ ಮ್ಯಾನ್ಯುವಲಲ್ಲಿ.
ತಿಳಿಸಿದ್ದೀರಂದ್ರೆ ಹಿಂಬರ
ಹೆಂಗೆ ತಿಳಿಸಿದೆ?
ಯಾರಿಗೆ ಅವ್ರಿಗೆ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ ಸರ್.
ಕೊಟ್ಟಿರೋರ್ಗೆ
ಫೋನ್ ಮಾಡಿ ಹೇಳಕ್ ನಿನಗೆ ಯಾರು ಅಧಿಕಾರ ಕೊಟ್ಟರು? ನಿನಗೆ ಯಾರು ಎಂಬರ ಕೊಡೋಕ್ಕಾಗಲ್ವ ಇಲ್ಲಿ?
ಎಲ್ಲ ರೆಡಿ ಮಾಡಿದ್ದೀನಿ ಸರ್ ನಾನು.
ರೈಟಿಂಗಲ್ಲಿ ಒಂದು ಹಿಂಬರ ಕೊಡ್ಬೇಕು ಸರಿಯಾಗಿ.
ರೆಡಿ ರೆಡಿ ಮಾಡಿದ್ಯಲ್ಲ ನೋಡು, ಅದೇ ಫೋನ್ ಮಾಡಿ ಕೊಟ್ಟಿದ್ದೀನಿ.
ಎಲ್ಲಿದೆ ಹಿಂಬರ? ರೆಡಿ ಎಲ್ಲೇ ತೋರಿಸು, ರೆಡಿ ಎಲ್ಲಿದೆ ತೋರಿಸು.
ಇವರು ಹಿಂಬರ ರೆಡಿ ಮಾಡಿದ್ದಿಲ್ಲ ತೋರಿಸಿ ಈ ಕೆ ಪರ್ಟಿಕ್ಯುಲರ್ ಇದಕ್ಕೆ.
ಕೊಟ್ಟವರು ಯಾರು ರೀತಿ ಕೇಳೋದು?
ಅಲ್ಲ, ತಪ್ಪು.
ಅವಾಗ ಎಲ್ಲಿಂದ ಬರ್ಬೇಕು, ಯಾವಾಗ ಬರ್ಬೇಕು, ಅದು ಯಾವಾಗ ನಿನಗೆ ಮುಟ್ಬೇಕು, ಅವಾಗ ಅದ್ರದ್ದು.
ಏ ಮೊದಲೇ ಎಲ್ಲಿದ್ದೆ?
ಸರಿ.
ಇದ್ಯಾರು?
ಇಲ್ಲಿದ್ದ ರವಿಕುಮಾರ್ ಅಲ್ಲ ಇವರು
ರವಿಕುಮಾರ್.
ಕಮ್ಮ ಕೇಸ್ ವರ್ಕರ್ಸ್.
ಜೀನ್ಸ್ ಪ್ಯಾಂಟ್ ನೋಡಪ್ಪ ಅಣ್ಣ, ಕೇಳ್ತಾ ಇದೆಯಾ?
ಮೀಟಿಂಗು ಮಾಡಿದ್ದೀನಿ, ನೋಟಿಸು ಕೊಟ್ಟಿದ್ದೀನಿ,
ಇಲ್ಲ ಇಲ್ಲ ಕೇಳಿ, ನಾನು ಹೇಳಿದ್ದೀನಿ ಇವರಿಗೆ ಜೀನ್ಸ್ ಪ್ಯಾಂಟ್ ಹಾಕೊಂಡ್ ನೋಡ್ರಿ ಹೆಂಗದಾರ ಅವ್ರು.
ಹೇಳಿದ್ದೀನಲ್ಲ ಸರ್. ಏನು ಕೆಲಸ ತೋರಿಸಿ ನನಗೆ.
ಇವ್ರಿಗೆ ಸರ್ಕಾರ ಹ್ಯಾಂಡ್ಸಮ್ ಸ್ಯಾಲ್ರಿ ಕೊಡ್ತಾ ಇದೆ. ನಿಮ್ಮಲ್ಲೇ ಔಟ್ಸೋರ್ಸಿಗೆ ಅದಾರಲ್ಲ ಡೊಳ್ಳೆಯವ್ರೆ, ಎಷ್ಟು ಕೊಡ್ತಾರೆ?
ಹದಿನೈದು ಸಾವಿರ ಎಲ್ಲಿ ಮುಟ್ತದ ಅವ್ರಿಗೆ?
ಹಾಂ, ಮತ್ತು ಅದ್ರಾಗ ಪಿ ಎಫ್ ಎಲ್ಲ ಕಟ್ಟಾಗಿ ಇದಾಗ್ತದೆ.
ಕಟ್ಟಾಗಿ ಈ ಫೈಲ್ ಏನು ಏನಾಗಿದೆ ಅವ್ರು ಇಲ್ಲಿ?
ಏನು what is ಪ್ರೆಸೆಂಟ್ ಸ್ಟೇಜ್ ನೋಡಿ, ಪ್ರೆಸೆಂಟ್ ಸ್ಟೇಜ್ ಹೇಳಿ.
ಈ ಆಫೀಸ್
ಏ ನೀನು ನೋಡಪ್ಪ, ನೀನು ನೋಡು, ಅವ್ನು ಬೇಡ
ಈ ಆಫೀಸ್ ಈ ಆಫೀಸ್ ನಂಬರ್
ನನಗೆ. ಮೂರು ಫೈಲ್ ತೆಗೆದ ಅವನು, ಅಲ್ಲಿದೊಂದು ತೆಗೆದ, ಇಲ್ಲಿದೊಂದು ತೆಗೆದ.
ಈ ಆಫೀಸ್ ನಂಬರ್ ಇದೇನಲ್ಲ
ಅಂದ್ರೆ ಅವ್ರು ಒಂದು ಲಿಸ್ಟ್ ಮಾಡ್ಕೊಂಡಿರ್ತಾರೆ ಸರ್, ಅವ್ರಿಗೆ ಯಾರು ಬಂದಿರ್ತಾರೆ.
ಅವ್ರು ನೋಡ್ದಂಗೆ ನೀನು ನೋಡ್ಬೇಕು.
ರವಿಕುಮಾರ್ ಎಲ್ಲ ಕ್ರಿಯೇಟ್
ಕ್ರಿಯೇಟ್ ಏನಂತ ಮಾಡಿದ್ದಾರೆ? ಕ್ರಿಯೇಟ್ ಅಂದ್ರೆ ಏನು ತೋರಿಸು.
Just ಸರ್, ಡಾಕ್ಯುಮೆಂಟ್ ಅಟ್ಯಾಚ್ ಆಗಿರುತ್ತೆ ಸರ್.
ಕ್ರಿಯೇಟ್ ಅಂದ್ರೆ ಏನು?
ಅಟ್ಯಾಚ್ ಆಗಿ ಇವ್ರಿಗೆ ಬಂದಿರುತ್ತೆ ಸರ್.
ಯಾವತ್ತು ಬಂದಿದೆ? ಏಳು ಏಳು.